ಎಲ್ಲ ಬಂದು ಬಂದು ಯಾವ ಹೋಟ್ಲಿಗೆ ಹೋಗಿ, ಯಾವ ಗೋಬಿ ಮಂಚಿ, ಯಾವ ಸಣ್ಣ ಹೋಟ್ಲು ಎಲ್ಲೋದ್ರೂ ಬರೀ ಉತ್ತರ ಉತ್ತರ ಭಾರತ, ಉತ್ತರ ಭಾರತ, ಉತ್ತರ ಭಾರತೀಯರು. ನಮ್ ನಾವೇನಾಗ್ಬೇಡ.
ಮಾರ್ವಾಡಿಗಳಾಗಿರ್ಬೋದು, ಗುಜರಾತಿಗಳಾಗಿರ್ಬೋದು, ಸಿಂಧಿಗಳಾಗಿರ್ಬೋದು, ಇವತ್ತು ನಮ್ಮ ನಾಡಿನ ಸವಲತ್ತುಗಳನ್ನ ಲೂಟಿ ಮಾಡ್ತಾ ಇದ್ದಾರೆ.
ನಾವು ಕೂಲಿ ಕೆಲಸ ಮಾಡ್ಬೇಕಂತಾರೆ ಇದು ಕ್ಲೀನಿಂಗ್ ಮಾಡೋದು, ಅದು ಇದು ಮಾಡಬೇಕು. ಅನ್ಯ ಭಾಷಿಕರು ಬಂದು ಒಳ್ಳೊಳ್ಳೆ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಳ್ಳೋದು, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಶ್ರೀಮಂತರ ತರ ಅವರು ಬಿಲ್ಡಪ್ ಕೊಡೋದು, ಈ ರೀತಿ ಆಗಿದೆ.
ಕನ್ನಡಿಗರು ಏನೇ ಮಾಡಬೇಕು ಅಂದ್ರೂ ಹೋರಾಟ ಮಾಡೇ ತಗೋಬೇಕು.
ಸಿದ್ದರಾಮಯ್ಯನವರೇ, ನಿಮಗೆ ಚೆನ್ನಾಗಿ ಗೊತ್ತಿದೆ ಕರ್ನಾಟಕ ರಕ್ಷಣಾ ವೇದಿಕೆ ಸೈನ್ಯ, ನಾರಾಯಣಗೌಡರ ಸೈನ್ಯ ಏನು ಅಂತ. ಏನಾದ್ರೂ ಈ ವಿಚಾರನ ನೀವು ಕಡೆಗಣಿಸಿದ್ರೆ ನಾಳೆ ಏನೇ ಅನಾಹುತ ಆಗ್ಲಿ, ಎಂತೆ ಉಗ್ರ ಹೋರಾಟಕ್ಕೂ ಕರವೇ ಸೈನ್ಯ ರೆಡಿ ಇದೆ. ಸುಗ್ರೀವಾಜ್ಞೆ ತಂದು ಕನ್ನಡಿಗರಿಗೆ ಎಂಬತ್ತು ಪರ್ಸೆಂಟ್ ಉದ್ಯೋಗ ಸೃಷ್ಟಿ ಆಗ್ಲೇಬೇಕು. ಆಗೋವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಾರಾಯಣಗೌಡರು ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಏನ್ ಬೇಕಾದ್ರೂ ಆಗ್ಲಿ. ನೀವು ಮೊನ್ನೆ ಹದಿನಾಲ್ಕು ದಿವಸ ಜೈಲ್ಗೆ ಹಾಕಿದ್ರಿ, ಇನ್ನೂ ಒಂದ್ ತಿಂಗಳು ಹಾಕಿ. ಮೊನ್ನೆ ನಮ್ಮ ನಾರಾಯಣಗೌಡರಿಗೆ ಹದಿನೈದು ಕೇಸ್ ಒಂದೇ ಒಂದೇ ಸಾರಿ ಹದಿನೈದು ಕೇಸ್ ಹಾಕಿದ್ರಿ. ಎಲ್ಲಾ ಕಾರ್ಯಕರ್ತರ ಮೇಲೆ ನೂರಾರು ಕೇಸ್ ಹಾಕಿದ್ರಿ, ಇನ್ನೂ ನೂರಾರು ಹಾಕ್ರಿ. ನಮ್ಗೆ ರೌಡಿ ಲಿಸ್ಟು ಮಾಡಕ್ಕೆ ನೀವು ನೋಟಿಸ್ ಕೊಡ್ತೀರಾ, ಏನ್ ಬೇಕಾದ್ರೂ ಮಾಡಿ. ಕನ್ನಡಕ್ಕೋಸ್ಕರ ರೌಡಿಗಳಾಗೋಕ್ಕೂ ಸಿದ್ಧ. ನಿಮ್ಗೆ ಎನ್ಕೌಂಟರ್ ಮಾಡ್ತೀರಾ, ಮರ್ಡರ್ ಮಾಡೋಕ್ಕೂ ಏನ್ ಬೇಕಾದ್ರೂ ಮಾಡಿ, ನಾವು ರೆಡಿ ಇದೀವಿ. ಆದ್ರೆ ನೂರು ಜನ ಜೀವ ಹೋಗ್ಲಿ, ಲಕ್ಷಾಂತರ ಜನ ಕನ್ನಡಿಗರು ಮುಂದಿನ ಮಕ್ಕಳ ಭವಿಷ್ಯ ಏನ್ರಿ ಮಾಡೋದು?
ಕರ್ನಾಟಕ ಸರ್ಕಾರ ಆಗಿರ್ಬೋದು, ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಅವರಿಗೆ ಹೆಚ್ಚು ಒತ್ತನ್ನ ಕೊಟ್ಟು ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಕನ್ನಡಿಗರ ಪರಿಸ್ಥಿತಿ ಏನಾಗ್ಬೇಕು?
ಕನ್ನಡಿಗರ ಪರಿಸ್ಥಿತಿ ಅಧೋಗತಿ ಆಗಿದೆ. ಇವತ್ತು ಅನ್ಯ ಅನ್ಯ ಭಾಷಿಕರು ಬಂದು ಇಲ್ಲಿ ನೆಲೆ ಊರೋದ್ರಿಂದ ಕನ್ನಡಿಗರ ನ್ಯಾಯನೂ ಇಲ್ಲ, ಮಾನನೂ ಇಲ್ಲ, ಏನೂ ಇಲ್ದಂಗೆ ಮಾಡಿದ್ದಾರೆ.
ಫಸ್ಟ್ ಮೊದಲನೇ ಆದ್ಯತೆ ಕನ್ನಡದವ್ರಿಗೆ ಕೊಡ್ಬೇಕು. ಮೊನ್ನೆ ಯಾವ್ದೋ ಒಂದು ಕಂಪ್ನಿನಲ್ಲಿ ಹಿಂಗೆ ಕೇಳಿದಕ್ಕೆ ನಿಮ್ಮವರೆಲ್ಲ ಸ್ಯಾಲ್ರಿ ಕಡಿಮೆಗೆ ಬರಲ್ಲ, ನಮ್ಗೆ ಕೇಳೋರು ತಮಿಳ್ನಾಡವರೆಲ್ಲ ಹತ್ತು ಸಾವಿರ ಕೊಟ್ರೆ ಸಾಕು ನಮಗ್ ಬರ್ತಾರೆ ಅಂತ ಹೇಳಿದ್ರು. ಹಾಗಾದ್ರೆ ಹಂಗೆ ಎಲ್ಲರೂ ಅವ್ರು ಬಂದು ಔಟರ್ಸ್ಗೆ ಕೆಲಸ ಕೊಟ್ಬಿಟ್ರೆ ಕನ್ನಡದವ್ರು ಎಲ್ಲಿ ಹೋಗ್ಬೇಕು?
ಅಲ್ಲಷ್ಟು ಕೋಟಿ ಹೋಯ್ತು, ಇಲ್ಲಿಷ್ಟು ಕೋಟಿ ಹೋಯ್ತು, ಅವನ್ ನೂರು ಕೋಟಿ ನುಂಗ್ದ, ಇವನ್ ನೂರು ಕೋಟಿ ನುಂಗ್ದ ಅಂತ ಹೇಳ್ತಾರೆ. ನಿಮ್ಮನ್ನ ನಾಯಕನ ಮಾಡಿ ಕಳಿಸೋದು ನೀವು ನೂರು ಕೋಟಿ ನುಂಗೋದಕ್ಕಲ್ಲ ಸ್ವಾಮಿ. ಬಡವ್ರ ಕಷ್ಟನ ಅರ್ಥಕೊಬೇಕು, ಬಡವ್ರ ಕಷ್ಟನ ನಿರ್ಗತಿಕರನ್ನ ನೀವು ನೋಡ್ಬೇಕಂತದ್ದು. ಆ ನೋಡ್ದಿದ್ಕೆ ಪಕ್ಷದಲ್ಲಿ ಇದ್ರನ್ನ ರಾವಣ ರಾಮಣ ರಾಜ್ಯ ಮಾಡೋದು ಬೇಡ, ರಾವಣ ರಾಜ್ಯವಾಗಿ ನೋಡ್ಬೇಕಾಗ್ತದೆ. ಇದನ್ನ ಸರ್ಕಾರ ಎತ್ತೆತ್ಕೊಬೇಕು. ಎಲ್ಲ ಕನ್ನಡದ ಮಕ್ಕಳಿಗೆ ಕೆಲಸವನ್ನು ಕೊಡಬೇಕು. ಎಲ್ಲ ತೊಂಬತ್ತು ಪರ್ಸೆಂಟ್ ಕನ್ನಡದ ಮಕ್ಕಳಿಗೆ ಕೆಲಸವನ್ನು ಕೊಡಬೇಕು. ಆ ಮಕ್ಕಳಿಗೆ ಎಲ್ಲರಿಗೂ ಕೆಲಸ ಸಿಗ್ಬೇಕಂತ ನಮ್ಮ ಒಂದು ಆಗ್ರಹ ಇದೆ.
ಮತ್ತೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಉದ್ಯೋಗಗಳಿರ್ಬೋದು, ಇವತ್ತು ಹೊರ ರಾಜ್ಯದವರ ಪಾಲಾಗ್ತಿರುವಂಥದ್ದು. ಹಾಗಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಏನಾದ್ರು ಅನುಷ್ಠಾನಕ್ಕೆ ಬಂದ್ರೆ ನಮ್ಮ ರಾಜ್ಯದ ಮಕ್ಕಳಿಗೆ ಉದ್ಯೋಗಸ್ಥರಾಗ್ತಾರೆ.
ಫಸ್ಟು ಕನ್ನಡ ಮಾತಾಡೋ ಅಂದ್ರೆ ಹೊಡೆದ್ಬಿಡೋರು ನಮ್ಗೇನೆ. ಪರಿಸ್ಥಿತಿ ಶ್ರೀಲಂಕಾಗಿಂತ Bengaluru ಗಬ್ಬು ಹಿಡ್ದೋಗ್ಬಿಟ್ಟಿತ್ತು.
ಎಲ್ಲಾರು ಯು ಪಿಗೆ ಹೋಗ್ಬಿಟ್ರಂತ ಮುಗ್ದೋಯ್ತು. ಅಲ್ಲಿ ನಮ್ಮ ಬೆಂಗಳೂರಲ್ಲಿ ತೋಟದಪ್ಪನ ಚಿತ್ರ, ಕೆಂಪೇಗೌಡರು ಒಳ್ಳೆ ನೋಡಿ ವಾತಾವರಣ ಹೆಂಗಿದೆ. ಡೆಲ್ಲಿಲಿ ಈಗಿದ್ರು ನಿಂತ್ಕೊಳಕ್ಕಾಗಲ್ಲ, ನೀರು ಸುರಿತಾ ಇರುತ್ತೆ.
ಐವತ್ತೆರಡು ಡಿಗ್ರಿ ಇರುತ್ತೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಒಳ್ಳೆ ಸ- ಸೌಕರ್ಯ, ನೀರು ಇರ್ಬೋದು, ಗಾಳಿ ಇರ್ಬೋದು, ವಾತಾವರಣ ಇರ್ಬೋದು. ಏನು ಅವ್ರ ಅಪ್ಪಂದೇನು ಹೋಗ್ಬೇಕು, ಬರ್ತಾರೆ, ಬಂದ್ಬಿಟ್ಟು ಇಲ್ಲಿ ಎಲ್ಲ ಮಾಡಬಾರ್ದು ಮಾಡ್ತಾರೆ. ಕನ್ನಡದವರು ಕೆಲಸ ಇರಲಿ, ಮರ್ಯಾದೆನೂ ಕೊಡಲ್ಲ, ನಮಗೆ ಮರ್ಯಾದೆನೂ ಕೊಡಲ್ಲ, ಆ ರೀತಿ ಮಾಡಿ ಇಟ್ಟಿದ್ದಾರೆ. ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ನೀವು ರಾಜಕೀಯಕ್ಕೆ ಬಂದವರು, ನಿಮಗೆ ಕನ್ನಡದ ಬಗ್ಗೆ ಅಷ್ಟೋ ಇಷ್ಟೋ ತುಂಬಾ ಅಭಿಮಾನ ಇದೆ, ಅದು ನಮಗೂ ನಿಮ್ಮ ಮೇಲೆ ಅಭಿಮಾನ ಇದೆ. ನಿಮ್ಮ ನಿಮ್ಮ ಸರ್ಕಾರದಲ್ಲಿ ನೀವು ಮನಸ್ಸು ಮಾಡಿದ್ರೆ ನಮ್ಮ ಕನ್ನಡಿಗರಿಗೆ ನ್ಯಾಯ ದೊರಕಿಸ್ಕೊಡ್ಬೋದು, ಕೊಟ್ಟೆ ಕೊಡ್ತೀರಾ ಅಂತ ನಮ್ಗೆ ನಂಬಿಕೆ ಇದೆ. ಕೊಡ್ಲಿಲ್ಲ ಅಂದ್ರೆ ನಮ್ಮ ನಾರಾಯಣಗೌಡರು ಕರವೇ ಸೇನೆ ನಿಮ್ಮನ್ನು ಬಿಡೋ ಮಾತೇ ಇಲ್ಲ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಎಲ್ಲದಕ್ಕೂ ರೆಡಿ ನಾವು.
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನ್ನಡದ ಪ್ರೇಮ ಉಳ್ಳಂಥವ್ರು, ಕನ್ನಡದ ಬಗ್ಗೆ ತುಂಬಾ ಕಾಳಜಿ ಇರುವಂಥವ್ರು. ಅವರ ಇರ ಇದ್ದಂಥ ಕಾಲದಲ್ಲಿ ಒಂದಷ್ಟು ಕನ್ನಡದ ಕೆಲಸಗಳು ಆಗ್ತವೆ ಅನ್ನೋ ಉದ್ದೇಶದಿಂದ ರಕ್ಷಣಾ ವೇದಿಕೆ ಹಿಂದೆಲ್ಲ ರ್ಯಾಲಿ, ಹೋರಾಟ, ಪ್ರತಿಭಟನೆ ಎಲ್ಲವನ್ನೂ ಮಾಡಿತ್ತು. ಆದ್ರೆ ಮತ್ತೆ ಈ ಹೋರಾಟಕ್ಕೆ ಕಾವು ಕೊಟ್ಟು ಒಂದು ತಾರ್ಕಿಕ ಅಂತ್ಯವನ್ನು ಆಡಬೇಕು ಅನ್ನೋದಕ್ಕೋಸ್ಕರವಾಗಿ ಇವತ್ತು ನಾರಾಯಣಗೌಡರ ನಾಯಕತ್ವದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಹೋರಾಟ ನಡೀತಾ ಇದೆ. ಮತ್ತೆ ಕೇಂದ್ರ ಸರ್ಕಾರದ ಅನೇಕ ಇವತ್ತು ಏನು ಈ ಎಕ್ಸಾಮಿನೇಷನ್ಗಳಲ್ಲಿ ಹಿಂದಿಯಲ್ಲಿ ಎಕ್ಸಾಮ್ ಬರಿ ಅಂತ ಹೇಳುವಂಥದ್ದು, ಇಂಗ್ಲೀಷ್ನಲ್ಲೇ ಎಕ್ಸಾಮ್ ಬರೀಬೇಕು ಅಂತ ಹೇಳೋದು, ಪ್ರಾದೇಶಿಕ ಭಾಷೆಗಳನ್ನ ತುಳಿತಕ್ಕೊಳಪಡಿಸುವಂಥದ್ದು, ಈ ರೀತಿ ಮಾಡಿ ಕನ್ನಡಿಗರಿಗೆ ಎಲ್ಲೂ ಉದ್ಯೋಗ ಸಿಗದಂತೆ ಮಾಡುವಂಥ ಕುತಂತ್ರ ಹಿಂದಿ ಜನರಿಂದ ನಡೀತಾ ಇದೆ.